ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ ಮೂರ್ನಾಲ್ಕು ದಿನಗಳಿಂದ Dk Shivakumar ಅವರ ವಿಚಾರ ಬಹಳ ಅಂದರೆ ಬಹಳ ಚರ್ಚೆ ಆಗ್ತಾ ಇದೆ. Dk Shivakumar ಅವರು BJPಗೆ ಹೋಗ್ತಾರೆ, Dk Shivakumar ಅವರ ನಡೆ ಅದೇ ತರಹ ಕಾಣ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗುತ್ತೆ, ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅನ್ನುವಂತಹ ಮಾತುಗಳು ಮಾಧ್ಯಮಗಳಲ್ಲಿ ಬರ್ತಾ ಇದೆ ಮತ್ತು Dk Shivakumar ಅವರ ನಡೆಯೂ ಕೂಡ ಆ ತರಹ ಇದೆ. ಆದರೆ ಗೆಳೆಯರೆ, Dk Shivakumar ತಮ್ಮ ಆಪ್ತರ ಬಳಿ ಮತ್ತು Dk Shivakumar ಅವರು ತಮ್ಮ ಜೊತೆಗೆ ಇರುವಂತಹ ನಾಯಕರ ಬಳಿ ತಮ್ಮ ಅಂತಿಮ ನಿರ್ಧಾರವನ್ನು ಈಗಾಗಲೇ ಅವರು ತಿಳಿಸಿಯಾಗಿದೆ. Dk Shivakumar ಅವರು ಅಂತಿಮ ನಿರ್ಧಾರವನ್ನು ಅವರು ತೆಗೆದುಕೊಂಡಿದ್ದಾರೆ. Dk Shivakumar ಅವರ ಮುಂದೆ ಅವರ ಆಪ್ತರು ಮತ್ತು Dk Shivakumar ಅವರ ರಾಜಕೀಯ ಸ್ಟ್ರಾಟಜಿಸ್ಟ್ಗಳು ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಮೂರು ಆಪ್ಷನನ್ನು ಇಟ್ಟಿದ್ರು. ಆ ಮೂರರಲ್ಲಿ Dk Shivakumar ಈಗ ಅಂತಿಮವಾದಂತಹ ಒಂದು ಆಯ್ಕೆಯನ್ನು ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, Dk Shivakumar ಅವರು ಮಾಡಿದಂತಹ ಆ ಅಂತಿಮ ಆಯ್ಕೆ ಯಾವುದು ಮತ್ತು Dk Shivakumar ಅವರ ಮುಂದೆ ಇದ್ದಂತಹ ಆ ಮೂರು ಆಯ್ಕೆಗಳು ಯಾವುವು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Dk Shivakumar ಅವರ ಅಂತಿಮ ಗುರಿ ಏನು? ಮುಖ್ಯಮಂತ್ರಿ ಆಗಬೇಕನ್ನೋದು Dk Shivakumar ಅವರ ಅಂತಿಮ ಗುರಿ. ಅದು ಕಾಂಗ್ರೆಸ್ನಿಂದ ಆಗಲಿ, BJPಯಿಂದ ಆಗಲಿ ಮತ್ತು ಅಥವಾ ಮತ್ತಿನ್ನೆಲ್ಲಿಂದ ಅನ್ನೋದ್ರು ಆಗಲಿ, ಒಟ್ಟಿನಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು Dk Shivakumar ಅವರ ಗುರಿ. ಆ ಒಂದು ಗುರಿಗಾಗಿ Dk Shivakumar ಅವರು ನಾನಾ ರೀತಿಯಾಗಿರುವಂತಹ ರಾಜಕೀಯ ತಂತ್ರಗಳನ್ನು ಮಾಡ್ತಾ ಇದ್ದಾರೆ, ನಾನಾ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರ ಅಂತಿಮ ಗುರಿ ಮುಖ್ಯಮಂತ್ರಿ ಆಗಬೇಕನ್ನೋದು. Dk Shivakumar ಅವರ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಗುರಿಗೆ ಒಂದು ವೇಳೆ Dk Shivakumar ಅವರೇನಾದರೂ BJPಗೆ ಬಂದ್ರಪ್ಪ ಅಂದ್ಕೊಳ್ಳಿ, Dk Shivakumar BJPಗೆ ಬಂದರೆ ಅವರು ಮುಖ್ಯಮಂತ್ರಿ ಆಗೋದು ಅಷ್ಟು ಸುಲಭನಾ? ಏಕಾಏಕಿ Dk Shivakumar ಅವ್ರನ್ನ BJP ಕರ್ಕೊಂಡು ಬಂದು ನಾಳೆ ನೀವು ಮುಖ್ಯಮಂತ್ರಿ ಅಂತ ಅನ್ನೋದಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಯಾಕೆಂದರೆ Dk Shivakumar ಅವರಿಗೆ BJPಯಲ್ಲಿ ವಿರೋಧಿಗಳೇನು ಕಡಿಮೆ ಇದ್ದಾರಾ? ಏನು Dk Shivakumar ಅವರು ಬರ್ತಾರೆ ಅಂದಿದ ತಕ್ಷಣ ರಮೇಶ್ ಜಾರಕಿಹೊಳಿ ಅವರು ಇದ್ದಾರಲ್ಲ, ಸೊ ಇಲ್ಲಿಯೂ ಕೂಡ ಅವರಿಗೆ ಜಾರಕಿಹೊಳಿ ಅವರಿಂದನೇ ಒಂದು ದೊಡ್ಡದಾಗಿರುವಂತಹ ಮುಳ್ಳಂತೂ ಇದ್ದೇ ಇದೆ. ರಮೇಶ್ ಜಾರಕಿಹೊಳಿ ಬಿಟ್ಟು ಬಿಡ್ತಾರ? ಆಯಿತು ಕರ್ಕೊಂಬಂದ್ಬಿಟ್ಟು ಮುಖ್ಯಮಂತ್ರಿ ಮಾಡಿ ಅಂತ ಬಿಟ್ಟು ಬಿಡ್ತಾರ? ಸಾಧ್ಯವೇ ಇಲ್ಲ. ಆ ನಂತರದಲ್ಲಿ BJPಯಲ್ಲಿರುವಂತಹ ಒಕ್ಕಲಿಗ ನಾಯಕರು ಮೇಲ್ನೋಟಕ್ಕೆ ಹೇಳ್ತಾರೆ Dk Shivakumar ಅವರು ಬರಲಿ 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 ಅಂತ. ಆದರೆ Dk Shivakumar ಅವರು ಏನಾದರೂ ಬಂದರೆ ಇವರ ಒಂದು ಪವರು, ಇವರ ವರ್ಚಸ್ಸು ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಅವರು ಸುಮ್ಮನೆ ಬಿಡ್ತಾರಾ? ಖಂಡಿತವಾಗಿಯೂ ಅವರು ಸುಮ್ಮನೆ ಬಿಡೋದಿಲ್ಲ. ಇನ್ನು Dk Shivakumar ಅವರು BJPಗೆ ಬಂದು ಮುಖ್ಯಮಂತ್ರಿ ಆಗೋದಕ್ಕೆ ಯಡಿಯೂರಪ್ಪನವರು ಸುಮ್ಮನೆ ಬಿಡ್ತಾರಾ? ಚಾನ್ಸೇ ಇಲ್ಲ. ಯಡಿಯೂರಪ್ಪನವರು ತಮ್ಮ ಮಗನನ್ನು CM ಮಾಡಬೇಕು ಅಂತ ಬಹಳ ಒಂದು ಸ್ಕೆಚ್ ಹಾಕ್ತಾ ಇದ್ದಾರೆ, ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. BJPಯಲ್ಲಿ ನಡೀತಾ ಇರುವಂತಹ ಬಣಜಗಳಕ್ಕೆ ಅದೇ ಕಾರಣ ಅಲ್ವಾ? ಏನು ಅಂದರೆ ರಾಜ್ಯಾಧ್ಯಕ್ಷರಾಗಿ BY Vijayendra ಇರಲಿ, ಮುಂದೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ವಿಚಾರಕ್ಕಾಗಿ ಆ ಒಂದು ವಿಚಾರಕ್ಕೆ ಈಗ BJPಯಲ್ಲಿ ದೊಡ್ಡ ಬಣ ಜಗಳ ನಡೀತಾ ಇದೆ. ಇನ್ನು DKಶಿ ಅವ್ರನ್ನ ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡ್ತೀವಿ ಅಂದರೆ ಯತ್ನಾಳ್ ಅವರು ಸುಮ್ಮನೆ ಬಿಡ್ತಾರಾ? ಸಾಧ್ಯವೇ ಇಲ್ಲ. ಮೊದಲೇ ಯತ್ನಾಳ್ ಅವರು ವಿಜಯೇಂದ್ರ ಮತ್ತು Dk Shivakumar ಅವ್ರ ಮೇಲೆ ಸಿಡಿತಾ ಇದ್ದಾರೆ. ಸೊ ಯತ್ನಾಳ್ ಅವರು ಅದಕ್ಕೆ ಬಿಡೋದಿಲ್ಲ. ಇನ್ನು ಪ್ರಮುಖವಾಗಿ ಗೆಳೆಯರೆ, RSS ಮತ್ತು ಸಂಘ ಪರಿವಾರ ಇದಕ್ಕೆ ಒಪ್ಕೊಳ್ಳುತ್ತಾ? ಸಾಧ್ಯವೇ ಇಲ್ಲ. ಸೊ ಹಾಗಾಗಿ Dk Shivakumar ಅವರಿಗೆ BJPಗೆ ಬಂದು ಮುಖ್ಯಮಂತ್ರಿ ಆಗೋದು ಅನ್ನುವಂಥದ್ದು ಇದೆಯಲ್ಲ, ಅದು ಅಷ್ಟು ಸುಲಭ ಅಲ್ಲ, ಬಹಳ ಅಂದರೆ ಬಹಳ ಕಷ್ಟ ಇದೆ ಅದು. ಸೊ DKಶಿ ಅವರಿಗೆ ಈ ಆಪ್ಷನ್ ಬಹಳ ಅಂದರೆ ಬಹಳ ಕಷ್ಟ. ಹಬ್ಬಬ್ಬ ಅಂದರೆ ಏನಾಗ್ಬೋದು, ಅವ್ರು ಏನಾದರೂ BJPಗೆ ಬಂದರೆ ಅವ್ರ ಮೇಲೆ ಇದಾವಲ್ಲ ಕೇಸ್ಗಳು, ಅದೇನೋ ಒಂದು ಸ್ವಲ್ಪ ಕ್ಲಿಯರ್ ಮಾಡಿಸ್ಕೊಳ್ಬೋದು. ಅದಾದ ಮೇಲೆ ಅವರ ತಮ್ಮ DK Suresh ಅವರಿಗೆ ರಾಜ್ಯಸಭೆ ಮೆಂಬರ್ ಮಾಡಿ ರಾಷ್ಟ್ರ ರಾಜಕಾರಣ ಕಳಿಸ್ಬೋದು. ಇದು ಬಿಟ್ಟರೆ Dk Shivakumar ಅವ್ರಿಗೆ ಅದರಿಂದ ಏನೂ ಲಾಭ ಆಗೋದಿಲ್ಲ. ಆಮೇಲೆ ಗೆಳೆಯರೆ, ಮತ್ತೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, HD Kumaraswamy ಅವರು ಸುಮ್ಮನೆ ಬಿಟ್ಟು ಬಿಡ್ತಾರೆ Dk Shivakumar ಅವರು BJPಗೆ ಬಂದು ಮುಖ್ಯಮಂತ್ರಿ ಆಗೋದಕ್ಕೆ? ಆಲ್ರೆಡಿ JDS ಜೊತೆ ಈಗ BJP ಮೈತ್ರಿಯಲ್ಲಿದೆ. ಸೊ ಮೈತ್ರಿ ಧರ್ಮವನ್ನು BJP ಪಾಲಿಸಲೇಬೇಕು. ಹಾಗಾಗಿ Dk Shivakumar ಅವರಿಗೆ ಈ ದಾರಿ ಬಹಳ ಅಂದರೆ ಬಹಳ ಕಷ್ಟ. ಇನ್ನೂ ಕಷ್ಟದ ಹಾದಿ ಏನು ಹೇಳ್ತೀನಿ ಅಂದರೆ, ಈಗೆಲ್ಲರೂ ಹೇಳ್ತಾ ಇದ್ದಾರೆ Dk Shivakumar ಅವರು ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ ಅಂತ. ಏಕನಾಥ್ ಶಿಂದೆ ಅವರಿಗೆ ಮಹಾರಾಷ್ಟ್ರದಲ್ಲಿ ಏನಿತ್ತು ಅಂದರೆ, ಇಡೀ ಅವರ ಶಿವಸೇನೆ ಇತ್ತಲ್ಲ, ಶಿವಸೇನೆ ಖಾಲಿ ಆಗೋಯ್ತು. ಒಂದು 8 ಜನನೋ 10 ಜನ ಉಳ್ಕೊಂಡ್ರಲ್ಲಷ್ಟೇ, ಯಾರು ಉದ್ಧವ್ ಠಾಕ್ರೆ ಅವರ ಜೊತೆಗೆ. ಆದರೆ ಇಲ್ಲಿ Dk Shivakumar ಅವರಿಗಿಂತ Siddaramaih ಅವರಿಗೆ ಶಾಸಕರ ಬಲ ಜಾಸ್ತಿ ಇದೆ. ಸೊ ಹಾಗಾಗಿ Dk Shivakumar ಅವರು 30 ಜನ ಶಾಸಕರನ್ನು ಕರೆದುಕೊಂಡು BJPಗೆ ಬಂದು ಆ ನಂತರದಲ್ಲಿ ಆ 30 ಜನ ಶಾಸಕರು ಗೆದ್ದಾದ ಮೇಲೆ ಇವರು ಮುಖ್ಯಮಂತ್ರಿ ಆಗೋದಿದೆಯಲ್ಲ, ಅದು ಬಹಳ ಅಂದರೆ ಬಹಳ ಕಷ್ಟ ಸಾಧ್ಯ. ಏನೋ ಒಂದು 140 ನಂಬರ್ ಇರುವಂತಹ ಒಂದು ಸರ್ಕಾರವನ್ನು ಅಲುಗಾಡಿಸೋದು ಅಷ್ಟು ಈಸಿ ಅಂತೂ ಅಲ್ಲವೇ ಅಲ್ಲ ಅದು. ಯಾಕೆ ಅಂದರೆ 30 ಜನ ಬೇಕೀಗ. ನಂಬರ್ ಗೇಮಲ್ಲಿ ನೋಡೋದಾದರೆ BJP plus JDS ಸೇರಿಸಿದ್ರೆ ಒಂದು 83 ಸೀಟ್ ಆಗುತ್ತೆ. ಇನ್ನು 30 ಸೀಟ್ ಬೇಕು ಬಹುಮತಕ್ಕೆ. 30 ಜನ ಶಾಸಕರನ್ನ ಕಾಂಗ್ರೆಸ್ನಿಂದ BJPಗೆ ಕರ್ಕೊಂಡು ಬರೋದಿದೆಯಲ್ಲ, ಅದು ಬಹಳ ಅಂದರೆ ಬಹಳ ಕಷ್ಟ ಸಾಧ್ಯ. ಒಂದು ವೇಳೆ ಬಂದರು ಅಂತಾನೆ ಇಟ್ಕೊಳ್ಳಿ, 30 ಜನ ಶಾಸಕರೇನಾದರೂ ಕಾಂಗ್ರೆಸ್ನಿಂದ BJPಗೆ ರಾಜೀನಾಮೆ ಕೊಟ್ಬಿಟ್ಟು ಬಂದರು, ರಾಜೀನಾಮೆ ಕೊಟ್ಟು ಬಂದು ಇಲ್ಲಿ ಎಲೆಕ್ಷನ್ನಲ್ಲಿ ಗೆಲ್ಲಬೇಕಲ್ಲ, 30ಕ್ಕೆ 30 ಜನನು ಗೆದ್ದು ಬಿಡ್ತಾರಾ? ಸೊ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ 30 ಜನ ಮೊದಲು ರಾಜೀನಾಮೆ ಕೊಡೋದಕ್ಕೆ ರೆಡಿಯಾಗಿರಬೇಕು. ಆಲ್ರೆಡಿ ಈಗ ಅವರಿಗೆ ಅಧಿಕಾರ ಇದೆ. ಸೊ ಯಾಕಪ್ಪ ನಾನು ರಾಜೀನಾಮೆ ಕೊಡಬೇಕು, ಒಂದು ರಿಸ್ಕ್ ಅಂತೂ ಇದ್ದೇ ಇರುತ್ತೆ. Dk Shivakumar ಅವರ ಮಾತನ್ನು ಕೇಳ್ಕೊಂಡು ನಾನು ರಾಜೀನಾಮೆ ಕೊಟ್ಟರೆ ಮುಂದೆ ನಾನು ಸೋತ್ರೆ ಅನ್ನುವಂತಹ ಭಯ ಇರುತ್ತೆ. ಮತ್ತು ಎಲೆಕ್ಷನ್ಗೆ ಖರ್ಚು ಮಾಡಬೇಕಲ್ಲ, ಈ 2 ವರ್ಷ ಏನಿದೆಯಲ್ಲ, ಯಾವ ಶಾಸಕರಿಗೆ 1 ರೂಪಾಯಿ ದುಡ್ಡು ಬಂದಿಲ್ಲ, ಎಲ್ಲವೂ ಕೂಡ ಅದು ಗ್ಯಾರಂಟಿಗೆ ಹೋಗಿದೆ. ಸೊ ಇಂತಹ ಸಂದರ್ಭದಲ್ಲಿ ರಾಜೀನಾಮೆ ಕೊಡೋದು ಬಹಳ ದೊಡ್ಡ ಕನಸಿನ ಮಾತದು, ಅದಂತೂ ಆಗೋದಿಲ್ಲ. ಸೊ ಒಟ್ಟಾರೆಯಾಗಿ Dk Shivakumar ಅವರು BJPಗೆ ಬರುವಂತಹ ಸಾಧ್ಯತೆ ಇದೆಯಲ್ಲ, ಬಹಳ ಅಂದರೆ ಬಹಳ ಕಡಿಮೆ ಇದೆ. ಸೊ ಈಗ ಎರಡನೆಯ ಆಪ್ಷನ್ ಏನು ಅಂದರೆ, ಕಾಂಗ್ರೆಸ್ನಲ್ಲಿಯೇ ಉಳಿಬೇಕು ಅವರು. ಕಾಂಗ್ರೆಸ್ನಲ್ಲಿಯೇ ಉಳಿದು ಹೈಕಮಾಂಡ್ಗೆ ಧಮಕಿ ಹಾಕಿ ಅಥವಾ ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡಿ, ಹಿಂದೆ ಅವರೇ ಹೇಳಿದ್ರಲ್ಲ ಒದ್ದು ಕಿತ್ಕೋತೀನಿ ಅಂತ, ಆ ತರಹದ್ದು ಏನಾದರೂ ಮಾಡಿ ಅವರು ಕಾಂಗ್ರೆಸ್ನಲ್ಲಿದ್ದು CM ಆಗಬೇಕು. ಸೊ ಅದು ಕೂಡ ಅಷ್ಟು ಈಸಿ ಇಲ್ಲ. Siddaramaih ಅವರ ಬಣವೂ ಕೂಡ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಅದು ಕೂಡ ಅಷ್ಟು ಈಸಿ ಇಲ್ಲ. ಇನ್ನು ಮೂರನೆಯ ಆಪ್ಷನ್ ಅಂದರೆ ಅವರೇ ಇನ್ನೊಂದು ಪಕ್ಷ ಕಟ್ಟಿಬಿಡೋದಪ್ಪ. ಸೊ ಮೂರನೇ ಆಪ್ಷನ್ ಅದು. ಈ ಕಡೆ BJPನೂ ಬೇಡ, ಈ ಕಡೆ ಕಾಂಗ್ರೆಸ್ಸು ಬೇಡ, ನಾನೇ ಒಂದು ಪಕ್ಷ ಕಟ್ಟಿಬಿಡ್ತೀನಿ, ಒಂದು ಪ್ರಾದೇಶಿಕ ಪಕ್ಷವನ್ನು ಕಟ್ತೀನಿ ಅನ್ನುವಷ್ಟು ದುಡ್ಡು Dk Shivakumar ಅವ್ರ ಬಳಿ ಇದೆ. ಹಣನ ಅವರು ನೀರಿನ ಹಾಗೆ ಖರ್ಚು ಮಾಡ್ತಾರೆ. ಆ ರೀತಿ ಏನಾದರೂ ಆಗಿ ಅವರು ಈಗ ಅಲ್ಲ, 2028ಕ್ಕೆ ಅವರು CM ಆಗುವಂತಹ ವಿಚಾರವನ್ನು ಮಾಡಬೇಕಾಗತ್ತೆ. ಯಾಕೆ ಅಂದರೆ ಇನ್ನು ಎಲೆಕ್ಷನ್ಗೆ 3 ವರ್ಷ ಇದೆ. 3 ವರ್ಷಕ್ಕೂ ಮೊದಲೇ ಅವರು ಕಾಂಗ್ರೆಸ್ ಬಿಟ್ಟು ಬಂದು ಇವರೇ ಒಬ್ಬರು ಸ್ವತಂತ್ರವಾಗಿ ಒಂದು ಪಕ್ಷವನ್ನು ಕಟ್ತೀನಿ, ಅದನ್ನು ಸಂಘಟನೆ ಮಾಡ್ತೀನಿ ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಮೂರ್ಖತನದ ಪರಮಾವಧಿಯಾಗುತ್ತೆ. ಯಾಕೆ ಎಲೆಕ್ಷನ್ಗೆ 3 ವರ್ಷ ಇರಬೇಕಾದ್ರೆ ಒಂದು ಪಕ್ಷವನ್ನು ಕಟ್ಟಿ ಅದನ್ನು ಮೇಂಟೈನ್ ಮಾಡೋದು ಬಹಳ ಕಷ್ಟ. ಈ ಹಿಂದೆ ಯಡಿಯೂರಪ್ಪನವರು ಕೂಡ KJP ಪಕ್ಷವನ್ನು ಕಟ್ಟಿದ್ರು. ಯಾವಾಗ ಕಟ್ಟಿದ್ರು ಅವರು? ಇನ್ನೇನು ಎಲೆಕ್ಷನ್ಗೆ ಒಂದು 6 ತಿಂಗಳು ಇದೆ ಅನ್ನೋ ಟೈಮ್ನಲ್ಲಿ ಅವರು ಪಕ್ಷವನ್ನು ಕಟ್ಟಿದ್ರು, ಅಷ್ಟು ಇಂಪ್ಯಾಕ್ಟ್ ಆಗೋ ಥರದಲ್ಲಿ. ಸೊ ಅದನ್ನು ಆವಾಗ ನೋಡಿಕೊಂಡ್ರೆ ಆಯಿತು ಅನ್ನುವಂತಹ ಮಟ್ಟಕ್ಕೂ ಕೂಡ Dk Shivakumar ಅವರು ಯೋಚನೆ ಮಾಡಿದ್ದಾರಂತೆ. ಏನೋ ಒಂದು 30 ಸೀಟನ್ನು ಗೆದ್ದು ಬಿಟ್ರಪ್ಪ, ತಮ್ಮ ಪಕ್ಷಕ್ಕೆ ದುಡ್ಡು ಖರ್ಚು ಮಾಡಿಯೋ ಅಥವಾ ಪ್ರಭಾವಿ ಹೆಸರುಗಳನ್ನು ಕರೆದುಕೊಂಡು ಬಂದು ಅವರಿಗೆ ಟಿಕೆಟನ್ನು ಕೊಟ್ಟು ಪ್ರಾದೇಶಿಕ ವಿಚಾರದಲ್ಲಿ ಹೋಗಿ ಒಂದು 30 ಸೀಟ್ ಗೆದ್ದುಬಿಟ್ಟು ಮುಖ್ಯಮಂತ್ರಿ ಆಗಬಹುದು. ಈ ಹಿಂದೆ ಕುಮಾರಸ್ವಾಮಿ ಆಗಿದ್ರಲ್ಲ, 39 ಸೀಟನ್ನು ಗೆದ್ದು ಕಿಂಗ್ ಮೇಕರ್ ತರಹ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ದಾಳವನ್ನು ಉರುಳಿಸಿ ಮುಖ್ಯಮಂತ್ರಿ ಆಗಿದ್ರಲ್ಲ, ಸೊ ಹಾಗೆ ಅವರು ಮುಖ್ಯಮಂತ್ರಿ ಆಗಬಹುದು. ಈ 3 ಆಪ್ಷನ್ ಇಟ್ಟಿದ್ದಾರೆ. ಸೊ ಈ 3 ಆಪ್ಷನ್ನಲ್ಲಿ Dk Shivakumar ಅವರ ಅಂತಿಮ ನಿರ್ಧಾರ ಏನು ಅನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ ಕೇಳಿ ಗೆಳೆಯರೆ. Dk Shivakumar ಅವರು ಅಂತಿಮ ನಿರ್ಧಾರವನ್ನು ಮಾಡಿ ಆಗಿದೆ. ಏನು ಆ ಅಂತಿಮ ನಿರ್ಧಾರ ಅಂದರೆ, ಈ 3 ಆಪ್ಷನ್ಗಳನ್ನು ಇಟ್ಕೊಳ್ಳೋದು, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿಯೇ ಎಷ್ಟಾಗತ್ತೋ ಅಷ್ಟು ಫೈಟನ್ನು ಮಾಡೋದು, ತಮ್ಮ ಒಂದು ಪವರ್ ಏನಿದೆಯಲ್ಲ ಆ ಪವರನ್ನು ಉಳಿಸ್ಕೊಳ್ಳೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಫೈಟನ್ನು ಮಾಡೋದು. Dk Shivakumar ಅವರಿಗೆ ಈಗ ಮುಖ್ಯಮಂತ್ರಿ ಜೊತೆಗೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಕನಸಿದೆ, ಆದರೆ ಈಗಲೇ ಆಗಬೇಕು ಅನ್ನುವಂತಹ ಆ ಕನಸು ಕಮರಿದ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಅಂದರೆ Dk Shivakumar ಅವರ ಬಾಯಲ್ಲಿ ಬರ್ತಾ ಇರುವಂತಹ ಮಾತು ಏನು ಹೇಳಿ, 2028ಕ್ಕೆ ನಾನೇ ನಾಯಕ, 2028 ನನ್ನ ನಾಯಕತ್ವದಲ್ಲಿಯೇ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಂದರೆ Dk Shivakumar ಅವರು ಈಗ ಏನು ಅಂತ ಹೇಳಿದಾರಲ್ಲ, ಏನದು ಮುಖ್ಯಮಂತ್ರಿ ಆಗುವಂತಹ ಕನಸು, ಈಗ ಅದನ್ನು ಅವರು ತಾತ್ಕಾಲಿಕವಾಗಿ 2028ಕ್ಕೆ ಮುಂದೂಡಿದ್ದಾರೆ. ಸದ್ಯಕ್ಕೆ ಅವರು ಕಾಂಗ್ರೆಸ್ನಲ್ಲಿಯೇ ಇದ್ದು Siddaramaih ಅವರು 5 ವರ್ಷ ಮುಖ್ಯಮಂತ್ರಿ ಆಗಬೇಕಾ? ಎಸ್, ಅವರು ಆಗಲಿ. ಆದರೆ ಎಲೆಕ್ಷನ್ ಬರೋವರೆಗೂ, ಮುಂದೆ ನನಗೆ ಅಧಿಕಾರ ಬರೋವರೆಗೂ ನಾನು KPCC ಅಧ್ಯಕ್ಷನಾಗಿಯೇ ಇರ್ತೀನಿ ಅನ್ನುವಂತಹ ಆ ಒಂದು ವಿಚಾರ ಮತ್ತು ಏನಾಗುತ್ತೋ ಕಾದು ನೋಡುವಂತಹ ತಂತ್ರವನ್ನು ಕಾಂಗ್ರೆಸ್ನಲ್ಲಿಯೇ ಇದ್ಕೊಂಡು ಹೇಗಾದರೂ ಮಾಡಿ ಈ ಒಂದು ಅವಧಿಯಲ್ಲಿಯೇ ಮುಖ್ಯಮಂತ್ರಿ ಆಗೋದಕ್ಕೆ ಫೈಟನ್ನು ಮಾಡೋದು. ಒಂದು ವೇಳೆ ಅದು ಆಗಲಿಲ್ಲ ಅಂದ್ಕೊಳ್ಳಿ, ಸೊ 2028ಕ್ಕೆ ನೋಡೋಣ, ಕಾದು ನೋಡುವ ತಂತ್ರಕ್ಕೆ ಈಗ Dk Shivakumar ಅವರು ಮೊರೆ ಹೋಗಿದ್ದಾರೆ. ಅವರ ಅಂತಿಮ ನಿರ್ಧಾರ ಕಾಂಗ್ರೆಸ್ನಲ್ಲಿಯೇ ಉಳಿದುಕೊಂಡು ಒಂದು ಕಡೆಯಿಂದ ಈ ಹಿಂದುತ್ವದ ಬ್ಯಾಕ್ಗ್ರೌಂಡ್ ಇರುವಂತಹ ಓಟ್ಗಳನ್ನು, ವೋಟರ್ಸ್ನೆಲ್ಲ ತಮ್ಮ ಹತ್ರ ಸೆಳೆದುಕೊಂಡು ಕಾಂಗ್ರೆಸ್ನಲ್ಲಿಯೇ ಇದ್ದು ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಇದು ಗೆಳೆಯರೆ Dk Shivakumar ಅವರ ಅಂತಿಮ ನಿರ್ಧಾರ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.